Hi friends, welcome back to my channel. ಇದು ಲಾಸ್ಟು ಇಪ್ಪತ್ತೊಂಬತ್ತನೇ ತಾರೀಕು ನಾವು ಫ್ಯಾಮಿಲಿ ಟ್ರಿಪ್ ಹೋಗಿದ್ವಿ ನಾಲ್ಕು ಜನ. ಅದು ನೆಕ್ಸ್ಟ್ ಡೇ ಮೂವತ್ತನೇ ತಾರೀಕು ನಮ್ಮದು ಆ್ಯನಿವರ್ಸರಿ ಇತ್ತು. ಅದನ್ನು ಸೆಲೆಬ್ರೇಟ್ ಮಾಡೋದಕ್ಕೋಸ್ಕರ, ಮತ್ತು ಸೆಲೆಬ್ರೇಟ್ ಅಂತ ಏನಿಲ್ಲ, ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು. ಮತ್ತು ಟ್ರಿಪ್ ಎಲ್ಲೂ ಹೋಗಿರಲಿಲ್ಲ ಎಕ್ಸಾಮ್ ಮುಗಿದ್ಮೇಲೆ, ಅದಕ್ಕೆ ಹೊರಟ್ವಿ. ನೋಡಿ, ಹೋಗೋ ಅಷ್ಟೊತ್ತಿಗೆ ಫೈವ್ ತರ್ಟಿ ಆಗಿಬಿಟ್ಟಿತ್ತು. ನಾವು ಫೈವ್ ಓ ಕ್ಲಾಕ್ ಬಿಡೋದು ಅಂದ್ಕೊಂಡ್ವಿ, ಆದರೆ ಲೇಟ್ ಆಯಿತು. ಅದಾದಮೇಲೆ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು, ಸಾರಿ ಡೀಸೆಲ್ ಹಾಕ್ಸ್ಕೊಂಡು ಆದಮೇಲೆ ಹೊರಟ್ವಿ. ನೋಡಿ, ಸನ್ರೈಸ್ ಆಗ್ತಾಯಿತ್ತು, ಅದನ್ನು ನೋಡಿಕೊಂಡು ಹಾಗೆ ಹೊರಟ್ವಿ ಡೀಸೆಲ್ ಹಾಕಿಸ್ಕೊಂಡು. ಆಲ್ರೆಡಿ ತುಂಬ ಬೆಳಕಾಗ್ಬಿಟ್ಟಿತ್ತು, ನಾವು ಬೇಗ ಹೊರಡೋಣ ಅಂದ್ಕೊಂಡ್ವಿ, ಆದರೆ ಸ್ವಲ್ಪ ಲೇಟ್ ಆಯಿತು. ಹೋಗ್ತಾ ಅದೇ ತುಮಕೂರು, ಶಿರಾ, ದಾವಣಗೆರೆ ಆ ಕಡೆ ಹೋದ್ವಿ. ಜೋಗ್ ಫಾಲ್ಸ್, ಶಿವನ ಸಮುದ್ರ, ಶಿವಮೊಗ್ಗ ಸೈಡು ಹೋಗ್ತಾ ಆನ್ the way ಹೋಗ್ತಾ ಆನ್ the way breakfast ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ ಎಲ್ಲಿ ಹೋಗೋಣ ಅಂತ. ಗಾನಾಗೆ ಅವಳಿಗೆ ಓಲ್ಡ್ ಸಾಂಗ್ ಹಾಕಿದ್ದಕ್ಕೆ ಬೇಡ ನ್ಯೂ ಸಾಂಗ್ ಹಾಕು ಅಂತ ಹೇಳ್ತಾ ಇದ್ಲು. ಅಲ್ಲೇ ನೋಡಿ ಯಾವುದೋ ಒಂದು ಕ್ಯಾಂಟೀನ್ ಸಿಕ್ತು, ವಾಣಿಶ್ರೀ ಅಂತ. ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ನೋಡಿ ನಾಯಿ ಎಷ್ಟು ಸ್ಯಾಡಾಗಿ ಮಲಗಿದೆ. ಅದನ್ನು ಮುಗಿಸ್ಕೊಂಡು ಹೊರಟ್ವಿ. ಇವಳು ಗಲಾಟೆ ಮಾಡ್ತಾಯಿದ್ಲು, ಮೂವಿ ಸಾರಿ ಓಲ್ಡ್ ಸಾಂಗ್ ಬೇಡ ನ್ಯೂ ಸಾಂಗ್ ಹಾಕಿ ಅಂದ್ಬಿಟ್ಟು. ಅಲ್ಲೇ ಹೋಗ್ತಾ ಶಿರಾ, ತುಮಕೂರೆಲ್ಲ ಮುಗಿದ್ಮೇಲೆ, ಶಿರಾ ಎಲ್ಲ ದಾಟಿದ್ಮೇಲೆ ಇದು ಫ್ಯಾನ್ ಇದೆ ನೋಡಿ. ಈ ಫ್ಯಾನು ಇದು ಎಲೆಕ್ಟ್ರಿಕ್ ಉತ್ಪಾದನೆ ಮಾಡೋದು, ಅಂದರೆ ಕರೆಂಟು ನಾವಿವಾಗ ಯೂಸ್ ಮಾಡ್ತೀವಲ್ಲ ಮನೇಲೆಲ್ಲ, ಅದು ಈ ಫ್ಯಾನ್ ಟರ್ನ್ ಆದಂಗೆ ಆದಂಗೆ ಇಷ್ಟು ಅಂತ ಎಲೆಕ್ಟ್ರಿಕ್ಕು ಪವರ್ ಬರ್ತಾ ಇರುತ್ತೆ, ನಾವು ಅದನ್ನು ಯೂಸ್ ಮಾಡ್ಬೋದು. ಆ ಥರ ನಾವು ಬಂದ್ವಿ ನೋಡಿ, ಜೋಗ್ ಫಾಲ್ಸ್ಗೆ ಹೋಗೋಣ ಅಂತ ಬಂದ್ವಿ. ಆದರೆ ಅದೆಲ್ಲ ಇದು ಮಾಡಿಬಿಟ್ಟು ಹೊಸ್ದಾಗಿ ರೆಡಿ ಮಾಡ್ತಿದ್ದಾರೆ ಆರ್ಚ್ ಆ ಥರ ಎಲ್ಲ. ಅದರಿಂದ ಅಷ್ಟೇನು ಜನನೂ ಇರಲಿಲ್ಲ. ಈ ಟೈಮಲ್ಲಿ ನೀರು ಅಷ್ಟು ಹರಿತಾ ಇರಲ್ಲ ಫಾಲ್ಸಲ್ಲಿ. ಮತ್ತು ನೋಡೋಣ ಹತ್ರ ಬಂದಿದ್ವಲ್ಲ ಅಂದ್ಬಿಟ್ಟು ಬಂದ್ವಿ. ಆದರೆ ಅಷ್ಟೇನು ನೋಡೋ ಅಂಥದ್ದು ನೀರು ಫುಲ್ ಇರಲಿಲ್ಲ. ಅಲ್ಲಿ ಈ ಥರ ಅಂದರೆ ಅಲ್ಲಿ ಕೆಲವ್ರು ಇರ್ತಾರೆ ಗೈಡೆನ್ಸ್ ಅಂತ, ಅವರು ಇಷ್ಟು ಅಮೌಂಟ್ ಕೊಟ್ಟರೆ ಅವರು ಬಂದು ನೋಡಿ ಇಲ್ಲಿ ಇದು ಫುಲ್ ಫಾಲ್ಸ್ ಹತ್ರನೇ ಕರ್ಕೊಂಡು ಹೋಗ್ಬಿಟ್ಟು ವೀಡಿಯೋ ಮಾಡ್ತಾರೆ, ವೀಡಿಯೋ ಫೋಟೋಸ್ ಎಲ್ಲ. ಅದಕ್ಕೆ ಇಷ್ಟು ಅಮೌಂಟ್ ಅಂತ ಕೊಡಬೇಕು, ಅವ್ರ ವೆಹಿಕಲಲ್ಲೇ ಕರ್ಕೊಂಬರ್ತಾರೆ. ಇದಕ್ಕೆ ಇಲ್ಲಿ ನಮ್ಗೆ ಅಲೌಡ್ ಇರಲ್ಲ, ಅವ್ರಿಗೆ ಮಾತ್ರ. ನೋಡಿ ನೀರು ತುಂಬ ಇದ್ದಾಗ ನಮಗೆ ಮೇಲೆಲ್ಲ ಬರುತ್ತಂತೆ, ನೀರು ಹಾರುತ್ತೆ, ಸ್ನಾನನೇ ಆಗ್ಬಿಡುತ್ತಂತೆ, ಆ ಥರ ನೀರು ಬೀಳುತ್ತಂತೆ ಅದು.
ಬರತ್ತೆ ಬರತ್ತೆ ಬರತ್ತೆ.
ನಮಗೆ ಅವ್ರು ವೀಡಿಯೋ ಮಾಡಿಕೊಡ್ತಾರೆ ನಮ್ಮ ಫೋನಲ್ಲಿ. ಇಲ್ಲೆಲ್ಲ ನಮ್ಗೆ ಅಲೋಡ್ ಇರಲ್ಲ, ಸ್ವಲ್ಪ ಸಂದಿ ರೋಡ್ ಇರುತ್ತೆ, ಅವ್ರಿಗೆ ಮಾತ್ರ ಅಷ್ಟೇ ಬಿಡ್ತಾರೆ, ನಮ್ಮನ್ನೆಲ್ಲ ಬಿಡಲ್ಲ. ನಮಗೆ ಯಾವ್ಯಾವ ರೀತಿ ಬೇಕೋ ಆ ಥರ ಎಲ್ಲ ನಾವು ಮಲ್ಕೊಂಡ್ರೆ ಅದು ವೀಡಿಯೋ ಎಲ್ಲ ಮಾಡಿ ಹಾಕ್ತಾರೆ ಫುಲ್ಲು. ಅಲ್ಲಿ ಈ ಕಾಮನ ಬಿಲ್ಲು ಸಹ ಇತ್ತು ಆ ನೀರಲ್ಲಿ. ಅದೆಲ್ಲ ನೋಡಿ ನಮ್ಗೆ ಇಲ್ಲಿ ಮಾತ್ರ ಬಿಡ್ತಾರೆ, ಇಲ್ಲಿ ನಿಂತ್ಕೊಂಡು ನೋಡ್ಬೋದು ಅಷ್ಟೇ, ಅಲ್ಲಿ ಏನು ನೋಡೋಕ್ಕಾಗಲ್ಲ. ಇದು ನೋಡಿ ರಾಣಿ ಅಂತೆ ಇದ್ರ ಹೆಸರು. ಈ ನೀರು ನಿಮಗೆ ಮುರುಡೇಶ್ವರ, ಗೋಕರ್ಣ, ಹೊನ್ನಾವರ ಅಲ್ಲೆಲ್ಲ ಹೋಗುತ್ತಂತೆ. ಈ ಟೈಮಲ್ಲಿ ಅಷ್ಟೇ ನೀರು ಕಡಿಮೆ ಇದೆ, ಬೇರೆ ಟೈಮಲ್ಲಿ ಜಾಸ್ತಿ ಇರುತ್ತೆ. ಅದೇ ಪಕ್ಕದಲ್ಲಿ ಹರಿತಾ ಇರುತ್ತೆ ನೀರು. ಅಲ್ಲಿ ನಮಗೆ ನಿಮ್ಗೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಆಡ್ಬೋದು ನೀರಲ್ಲಿ. ಇದು ಫ್ರೆಶ್ ವಾಟರು, ಫ್ರೆಶ್ ಆಗಿರೋದ್ರಿಂದ ಏನೂ ಪ್ರಾಬ್ಲಮ್ ಇರಲ್ಲ, ಚೆನ್ನಾಗಿರುತ್ತೆ ನೀರು, ತಣ್ಣಗಿತ್ತು. ಇವರು ಒಂದು ಹತ್ತು ನಿಮಿಷ ಆಡಿದ್ರು, ಚೆನ್ನಾಗಿದೆ ಅದು. ಅದೆಲ್ಲ ನೋಡಿಕೊಂಡು ನಾವು ಮತ್ತು ಇದು ನಾವು ಗೋಕರ್ಣದಲ್ಲಿ ರೆಸಾರ್ಟ್ ಮಾಡಿದ್ವಿ, ಸ್ಟೋನ್ ವುಡ್ ಅಂತ, ಅಲ್ಲಿಗೆ ಅಂತ ಹೊರಟ್ವಿ. ಅಲ್ಲೇ ಮಧ್ಯದಲ್ಲಿ ಬ್ರೇಕ್, ಮಧ್ಯದಲ್ಲಿ ಸಾರಿ ಲಂಚನ್ನು ಮುಗಿಸ್ಕೊಂಡು ಬಂದ್ವಿ ಸ್ಟೋನ್ ವುಡ್ ರೆಸಾರ್ಟ್ ಅಂತ. ಇದು ತುಂಬ ಅಡ್ವೆಂಚರ್ ಗೇಮ್ಸ್ ಇತ್ತು, ಆದರೆ ನಾವೇನೂ ಆಡೋಕ್ಕೆ ಹೋಗಲಿಲ್ಲ. ನೋಡಿ ಈ ಥರ ಇದೆ, ಚೆನ್ನಾಗಿದೆ ತುಂಬ, ನೋಡೋಕ್ಕೆ ಇಷ್ಟ ಆಯಿತು. ಹೋದ ಸಲ ನಾವು ವಯನಾಡ್ಗೆ ಹೋಗಿದ್ವಲ್ಲ, ಅದಕ್ಕಿಂತ ಚೆನ್ನಾಗಿದೆ, ಅಲ್ಲಿಗಿಂತ ಇದು ಸೂಪರಾಗಿದೆ, ಚೆನ್ನಾಗಿತ್ತು. ನಮಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ಅಷ್ಟೇ ರೆಸಾರ್ಟಲ್ಲಿ. ಸ್ವಿಮ್ಮಿಂಗ್ ಪೂಲೆಲ್ಲ ಚೆನ್ನಾಗಿತ್ತು ಮತ್ತು ಸೈಲೆಂಟಾಗಿತ್ತು. ಆದರೆ ಬಿಸಿ, ರೂಮಲ್ಲಿ ಹೋದರೆ ಎ ಸಿ ಹಾಕ್ಕೋಬೋದು ಅಷ್ಟೇ. ಆಚೆ ಕಡೆ ತುಂಬಾ ಬಿಸಿ ಇತ್ತು ನೋಡಿ, ಎಷ್ಟೊಂದು ಮರಗಳಿದ್ರೂ ಸ್ವಲ್ಪನೂ ಗಾಳಿ ಬೀಸ್ತಾ ಇರಲಿಲ್ಲ. ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಅಲ್ಲೇ ಓಮ್ ಬೀಚ್ ಅಂತ ಇದೆ, ಅಲ್ಲಿಂದ ಒಂದು ಫೈವ್ ಕಿಲೋಮೀಟರ್ ಅಂತ ಹೋದ್ವಿ. ಅಲ್ಲಿ ಹೋಗಿ ಸ್ವಲ್ಪ ಬೀಚಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಸ್ವಲ್ಪ ಹೊತ್ತು ಬೀಚಲ್ಲೆಲ್ಲ ಆಟಾಡಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೈಮೇ ಹೋಗಿದ್ದೇ ಗೊತ್ತಾಗಲಿಲ್ಲ. ಆಲ್ರೆಡಿ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು, ನಿದ್ದೆ ಬೇರೆ ಬರ್ತಿತ್ತು, ಆದರೆ ರೆಸ್ಟ್ ಮಾಡೋಕ್ಕಾಗಿರಲಿಲ್ಲ. ಮತ್ತು ಬೀಚ್ ನೋಡೋಣ ಅಂತ ನೋಡಿ, ಇದು ಕೂದಲಿಗೆ ಅದೇನೋ ಕಲರ್ ಕಲರ್ ಥ್ರೆಡ್ನಲ್ಲಿ ಅವರು ಕೂದಲಿಗೆ ಜಡೆ ಥರ ಹಾಕ್ತಾರೆ. ಅವರು ಟೂ ಸೈಡ್ ಹಾಕ್ತೀವಿ ಅಂದರು, ಟೂ ಸೈಡ್ ಒನ್ ಟ್ವೆಂಟಿ ಅಂದರು. ಇವರು ಬೇಡ ಒಂದು ಸೈಡೇ ಸಾಕು ಅಂದರು. ಅದು ನೋಡೋಕ್ಕೂ ಚೆನ್ನಾಗಿತ್ತು. ಇವರಿಬ್ಬರೂ ಇದೇ ಫಸ್ಟ್ ಟೈಮು ಟ್ರೈ ಮಾಡಿದ್ದು. ಗೋವಾದಲ್ಲಿ ನೋಡಿದ್ದೆ, ಆದರೆ ಇನ್ನೂ ಹಾಕ್ಸಿರ್ಲಿಲ್ಲ. ನನ್ನನ್ನು ಕೇಳಿದ್ರು ನೀವು ಹಾಕಿಸ್ಕೊತೀರಾ ಅಂತ. ನಾನು ಮೊದಲೇ ಕೂದಲು ಉದ್ದ ಇರಲಿಲ್ಲ, ಅದರಿಂದ ನಾನೇನು ಬೇಡ ಅಂದೆ. ನಂಗೆ ಅದೇನು ಇಷ್ಟ ಆಗಲಿಲ್ಲ. ಇವರಿಬ್ಬರು ಹಾಕಿಸ್ಕೊಂಡ್ರು. ಅದೆಲ್ಲ ಆದಮೇಲೆ ಅಲ್ಲಿ ಸನ್ ಸೆಟ್ ಆಗೋದು ನೋಡೋಕ್ಕೋಸ್ಕರ ತುಂಬ ಜನ ಸೇರಿದರು. ಈ ಬೀಚ್ ತುಂಬ ಚೆನ್ನಾಗಿತ್ತು, ನೀಟಾಗೂ ಇತ್ತು, ಅಷ್ಟೇನು ಗಲೀಜಾಗಿರಲಿಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಒಂದು ಸೆವೆನ್ ತರ್ಟಿ ಏಯ್ಟ್ ಆಗಿತ್ತು. ಬಂದು ಡಿನ್ನರ್ ಮುಗಿಸಿ ಟಯರ್ಡ್ ಆಗಿತ್ತಲ್ಲ, ಅದರಿಂದ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಬೇಗ ಮಲ್ಕೊಂಬಿಟ್ವಿ. ನೆಕ್ಸ್ಟ್ ಡೇ ನಮ್ಮದು ಆ್ಯನಿವರ್ಸರಿ ಇದ್ದಿದ್ದರಿಂದ ಟೆಂಪಲ್ಗೆ ಹೋಗಿ ಬೇರೆ ಕಡೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗಿದ್ವಿ ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. Thank you.